One of the best air blow ಇರುತ್ತೆ ಸರ್. ಅಬ್ರ ಅಬ್ರ ಗಾಳಿ ಅಬ್ರ ನೋಡಿ ಸರ್, ಒಂದು ಸ್ಪೀಡ್ ನೋಡಿ ಸರ್ ಹೇಗಿರುತ್ತೆ ತಗೊಳ್ಳಿ. ಆಲ್ಮೋಸ್ಟ್ ನಿಮಗೆ ಸ್ಪೀಡು, ಇದು ಸ್ಪೀಡ್ ಹೇಗಿರುತ್ತೆ ಅಂತ ಹೇಳಿದ್ರೆ ಒನ್ ಆಫ್ the best ಇರುತ್ತೆ. ಸ್ಪೀಡ್ ಪ್ರೆಷರು ಅಷ್ಟೇ ನಿಮಗೆ almost one of the best ಕೊಡುತ್ತೆ ವೀಕ್ಷಕರೇ. ಸೊ ಫೈನಲ್ ಆಗಿ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ, ನಾಯ್ಸ್ ಸೌಂಡ್ ಇಲ್ಲ, ಹೊಡೀರಿ ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಟಿ ಪ್ರಾಡಕ್ಟ್ ಇರುತ್ತೆ. ಅನ್ಬ್ರೇಕಬಲ್ ನೋಡಿ ಸರ್, ಅನ್ಬ್ರೇಕಬಲ್. ಈ ವೈರು ಜಸ್ಟ್ ವೈರ್ನ ಕನೆಕ್ಟ್ ಮಾಡಿ, ಕನೆಕ್ಟ್ ಮಾಡಿದ ತಕ್ಷಣ ನಿಮ್ಗೆ ಆಗುತ್ತೆ ಒಂದು ಮೊಬೈಲ್ ಇರುತ್ತೆ. ಮೊಬೈಲ್ನ ಜಸ್ಟ್ ನೋಡಿ ಸರ್, ಕ್ಲಿಕ್ ಮಾಡಿ ನಿಮಗೆ ಚಾರ್ಜರ್ ಆಗುತ್ತೆ ಸರ್. ವೀಕ್ಷಕರೇ ನೋಡಿ ಸರ್, ಚಾರ್ಜರ್ ಸ್ಟಾರ್ಟ್ ಆಗಿದೆ. ನಿಮ್ ವೀಕ್ಷಕರು ತೋರಿಸಿ. ಈ ಪ್ರಾಡಕ್ಟ್ ಯಾರು ತೊಗೊಳ್ತಾರೆ, screen shot U S B screen shot ತೋರಿಸಿದ್ರೆ ನಮ್ಮ Needs Of Public ಚಾನಲ್ ವ್ಯೂವರ್ಸ್ಗೆ ಇದು ಕಂಪ್ಲೀಟ್ ಒಂದು bed lamp total worth of almost ಮುನ್ನೂರು ರೂಪಾಯಿದು ಲ್ಯಾಂಪು ಫ್ರೀ ಕೊಡ್ತಾ ಇದ್ದೀವಿ ವೀಕ್ಷಕರೇ. ಸರ್ ನಾಯ್ಸ್ ತುಂಬಾ ಕಡಿಮೆ ಇರುತ್ತೆ. ಸೊ ಕಡಿಮೆ ಅಂತ ಹೇಳಿದ್ರೆ ಸರ್ ಯಾವತ್ತೂ ಡಿಸ್ಟರ್ಬ್ ಆಗಲ್ಲ ಅಂತ ನಾಯ್ಸ್ ಸಿಗುತ್ತೆ ಅಂತ ಹೇಳ್ತೀನಿ. ಸರ್ ಇದರಲ್ಲಿ ಬಂದ್ಬಿಟ್ಟು ಆಲ್ಮೋಸ್ಟ್ ಎಪ್ಪತ್ತು ಎಂಬತ್ತು ತೊಂಬತ್ತು ಲೀಟರ್ ಇದೆ. ಮತ್ತೆ ಫೈಬರ್ ಬಾಡಿಯಲ್ಲಿ ಬಂದ್ಬಿಟ್ಟು ಆಲ್ಮೋಸ್ಟ್ ನಿಮಗೆ ನೂರು ಲೀಟರ್ ಬರ್ತದೆ ಸರ್, ಪ್ಲಸ್ ಇನ್ನೊಂದು ನೂರ ಇಪ್ಪತ್ತು ಲೀಟರ್ ಬರುತ್ತೆ ವೀಕ್ಷಕರೇ. ಸೊ ಎರಡು ಕಾಣಿಸ್ತಾ ಇದೆ ಸರ್. ಪ್ರೈಸಿಂಗಲ್ಲಿ ನಾನು ಸಿಂಪಲ್ ಆಗಿ ಹೇಳ್ತೀನಿ ಸರ್. ಇದರಲ್ಲಿ ನೂರು ಲೀಟ್ರದ್ದು ಫೈಬರ್ ಬಾಡಿದು ಅನ್ಕ್ರೋಲಲ್ಲು ಸರ್. ಇದು ಬಂದ್ಬಿಟ್ಟು ಒಂದು ಗ್ಲೋರಿ ಸೀರೀಸ್ ಅಂತೀನಿ ಸರ್. ಗ್ಲೋರಿ ಸೀರೀಸ್ ಬಂದಾಗ ನೂರು ಲೀಟ್ರ್ ಕೇವಲ ಸ್ಟಾರ್ಟಿಂಗ್ ಪ್ರೈಸ್ ಏಳು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಸ್ಟಾರ್ಟ್ ಆಗುತ್ತೆ ಸರ್. ಇದ್ರನ್ನೂ ಅಷ್ಟೇ ಹನಿಕುಂಬ್ ಬರುತ್ತೆ ಸರ್. ಈ ಒಂದು ಸೈಡು, ಎರಡು ಸೈಡು, ಮೂರು ಸೈಡು ಸಿಗುತ್ತೆ ಸರ್. ಸರ್ ಇದು ಹನಿಕುಂಬ್ ಆಲ್ಮೋಸ್ಟ್ ಬಂದ್ಬಿಟ್ಟು ನಿಮಗೆ ಮಾರ್ಕೆಟಲ್ಲಿ ಬಂದ್ಬಿಟ್ಟು ಒನ್ ಆಫ್ the best ಇರುತ್ತೆ, ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ದಂಗೆ ಸರ್. ಒಂದು ವರ್ಷ ಇದಕ್ಕೆ ಪಂಪ್ ಗ್ಯಾರಂಟಿ ಕೊಡ್ತೀನಿ, ಎರಡು ವರ್ಷ ಮೋಟ್ರ್ ರಿಪ್ಲೇಸ್ಮೆಂಟ್ ಕೊಡ್ತೀನಿ, ಲೈಫ್ ಟೈಮ್ ವಾರಂಟಿ ಜೊತೆ ಸಿಗುತ್ತೆ ಸರ್. ಸರ್ ನಾರ್ತ್ ಕರ್ನಾಟಕ ವೀಕ್ಷಕರು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ ಸರ್, ಐವತ್ತು ಡಿಗ್ರಿ ಸೆಲ್ಸಿಯಸ್ ಟೆಂಪ್ರೇಚರ್ ಇದ್ರು ವಿತಿನ್ ವಿತಿನ್ ತ್ರೀ ಟು ಫೈವ್ ಮಿನಿಟ್ಸಲ್ಲಿ, ಮೂರಿಂದ ಐದು ನಿಮಿಷದಲ್ಲಿ ಇಪ್ಪತ್ತು ಡಿಗ್ರಿ ಸೆಲ್ಸಿಯಸ್ ಚಳಿ ಚಳಿ ಆಗಬೇಕು, ಆ ಫೀಲಿಂಗ್ ಕೊಡುತ್ತೆ ವೀಕ್ಷಕರೇ.
ನೀಡ್ಸ್ ಅವ್ರನ್ನ ಎಲ್ಲ ವೀಕ್ಷಕರು ನಮಸ್ಕಾರ. ಸ್ನೇಹಿತರೆ, ನಮ್ಮ ಜೊತೆಗೆ ಇಕ್ಬಾಲ್ ಸರ್ ಇದ್ದಾರೆ. ಇಕ್ಬಾಲ್ ಸರ್ ಅಷ್ಟೇ ಅಲ್ಲ, ಜೊತೆಗೆ ನೋಡ್ತಾ ಇರೋ ಒಂದು ಸೂಪರ್ ಆಗಿರ್ತಕ್ಕಂಥ ಒಂದು ಏರ್ ಕೂಲರ್ಸ್ ಇರುವಂಥದ್ದು. ಈ ಬೇಸಿಗೆಗೆ ನಿಮ್ಮ ಮನೆಯನ್ನ ತಂಪು ತಂಪು ಕೂಲ್ ಕೂಲ್ ಮಾಡೋಕ್ಕೆ ಅತಿ ಕಡಿಮೆ ಬೆಲೆಗೆ ಒಂದು ಅಫೋರ್ಡಬಲ್ ಪ್ರೈಸ್ಗೆ ಒಂದು ಸೂಪರ್ ಆಗಿರ್ತಕ್ಕಂಥ ಪ್ರಾಡಕ್ಟ್ಸ್ನ ಇಕ್ಬಾಲ್ ಸರ್ ತೊಗೊಂಬಂದಿದ್ದಾರೆ. ಇದ್ರ ಬಗ್ಗೆ ಡೀಟೇಲ್ ಆಗಿ ಸರೇ ಮಾತಾಡ್ತಾರೆ. ಸರ್ ನಮಸ್ತೆ.
ಸರ್ ನಮಸ್ತೆ, ಎಲ್ಲ ವೀಕ್ಷಕರು ನಮಸ್ತೆ sir. Needs of public Lingaraj ಸರ್ದು ಆಲ್ಮೋಸ್ಟ್ ಮಾರ್ಕೆಟ್ ಅಲ್ಲಿ ಸೋಷಿಯಲ್ ಮೀಡಿಯಾ ಸರ್ವಿಸ್ ಕೊಡ್ತಾ ಇದೆ. ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ತುಂಬಾ ದಿವಸದಿಂದ ಮಾಡ್ತಾ ಇದ್ದೀವಿ ವಿಡಿಯೋ. ಅದಕ್ಕೋಸ್ಕರ ಸಮ್ಮರ್ಗೆ ಅಪ್ ಟು ಸೆವೆಂಟಿ ಪರ್ಸೆಂಟ್ ಆಫರಲ್ಲಿ ಮತ್ತೆ ಡೆಲಿವರಿ ಫ್ರೀಯಲ್ಲಿ ಮತ್ತೆ ಫ್ಲಾಟ್ ಆಫರ್ ಅಲ್ಲಿ ಸರ್ ಈ ಸತಿ ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ನಿಮ್ ವೀಕ್ಷಕರು ಕೊಡ್ತಿದ್ದಾರೆ ಸರ್.
ಓಕೆ
ಸೊ ಫೈನಲ್ ಆಗಿ ಪ್ರಾಡಕ್ಟು ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಬಂದ್ಬಿಟ್ಟು ನಮ್ಮ ಹತ್ರ ಹೋಮ್ ಅಪ್ಲಯನ್ಸಸ್ ಇದೆ, ಟಿವಿ ಇದೆ, ವಾಷಿಂಗ್ ಮಿಷಿನ್, ಫ್ರೀಸರು, ಕೂಲರ್ಸು, ಇನ್ನ ಮಿಕ್ಸರ್ ಗ್ರೈಂಡರು, ಗ್ರೈಂಡರ್ಸು, ಇನ್ನ ತುಂಬ ವಸ್ತು ಇದೆ. ಸೊ ಫೈನಲ್ ಆಗಿ ಪ್ರೆಷರ್ ವಾಷರ್ಸ್ ನೋಡಿ ನೋಡ್ತೀರಾ ಇವಾಗ ನೆಕ್ಸ್ಟ್ ವಿಡಿಯೋ ನಮ್ಮದು ಒಂದು ಪ್ರೆಷರ್ ವಾಷರ್ ಒಂದು ಯೂನಿಕ್ ರೇಂಜ್ ಇದೆ, ಅದರಲ್ಲೂ ಒಂದು ಕಾಂಬೋ ಆಫರ್ ಇದೆ. ನೆಕ್ಸ್ಟ್ ವಿಡಿಯೋ ಅದು ನಿಮಗೆ ನೋಟಿಸ್ ಬರಬೇಕಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ, ನೋಟಿಸ್ ಬಟನ್ನ ಕ್ಲಿಕ್ ಮಾಡಿ.
ಸರ್, ಆ್ಯಕ್ಚುಲಿ ನಾನು ಹೇಳೋದನ್ನ ನೀವೆಲ್ಲ ಹೇಳ್ಬಿಟ್ರಿ ಸರ್.
ಸೊ
ಆ್ಯಕ್ಚುಲಿ ಈಗ ಆ್ಯಕ್ಚುಲಿ ನೀವು ಇದ್ರಿ ಅಂದರೆ ವಿಡಿಯೋದಲ್ಲಿ ನನಗೆ ಟೆನ್ಷನ್ ಇರಲ್ಲ, ಯಾಕಂದ್ರೆ ಎಲ್ಲ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿಬಿಡ್ತೀರಾ.
ಹೌದು ಸರ್, ಹೌದು ಹೌದು ಸರ್. ಸರ್ ಫೈನಲ್ ಆಗಿ ಏನು ಹೇಳ್ಬೇಕಂತ ಅಷ್ಟೇ ಅಂದ್ರೆ ಸರ್, ಈ ಸತಿ ನಿಮ್ಮ ವ್ಯೂವರ್ಸು ಒಂದು ಸ್ಕ್ರೀನ್ ಶಾಟ್ ತೋರಿಸಿದ್ರೆ ಡೆಲಿವರಿ ಫ್ರೀ ಕೊಡ್ತೀನಿ, ಪ್ಲಸ್ ಡೆಲಿವರಿ ಆದಮೇಲೆ ನೀವು ನಮ್ಮ ಸ್ಟೋರ್ ವಿಸಿಟ್ ಬರ್ತಿದ್ದೀರ ಅಂದ್ರೆ ಫೈವ್ ಹಂಡ್ರೆಡ್ ರುಪೀಸ್ ಆಫ್ ಕೊಡ್ತೀನಿ.
ಓಕೆ
ಬರೀ ಸ್ಕ್ರೀನ್ ಶಾಟ್ ತೋರಿಸಿ sir. Aim square corporation almost ತುಂಬ ವರ್ಷದಿಂದ ಮಾಡ್ತಾ ಇದೀವಿ ನಾವು ಸರ್, ಪೈನರ್ ರೇಂಜಲ್ಲಿ ಇದ್ದೀವಿ ಸರ್.
ಓಕೆ,
ಇದು ಅಷ್ಟೇ, aim square corporation research and development ಯಾವತ್ತೂ ವರ್ಕ್ ಮಾಡುತ್ತೆ ಫೈನಲ್ ಆಗಿ. ಸೊ ಅದಕ್ಕೋಸ್ಕರ ಪ್ರಾಡಕ್ಟ್ cooler ನೋಡಿರ್ಬೋದು ನೀವು, ಬಟ್ ಇಂಥ cooler ಅಂತೂ ಗ್ಯಾರಂಟಿ ನೋಡಿರಲ್ಲ ನೀವು ಸರ್. ಒಂದು cooler ಅಲ್ಲಿ ನಾವು ಯು ಎಸ್ ಬಿ ಚಾರ್ಜರ್ ಜೊತೆ ಕೊಡ್ತಾ ಇದೀವಿ, ಪ್ಲಸ್ ಒಂದು ನೈಟ್ ಲ್ಯಾಂಪ್ ಜೊತೆ ಕೊಡ್ತಾ ಇದೀವಿ sir. U S B charger ಅಂದಿದ ತಕ್ಷಣ ನಿಮಗೆ ಮಾರ್ಕೆಟ್ ಅಲ್ಲಿ ಒಂದು ನಮ್ಮ ಕಡೆಯಿಂದ ಒಂದು ವೈರ್ ಸಿಗುತ್ತೆ. ಇದು ವೈರು ಬಂದ್ಬಿಟ್ಟು ನಿಮ್ಮ ಹತ್ರ ಎಲ್ಲರೂ ಚಾರ್ಜರ್ ಹತ್ರ ಇರುತ್ತೆ. ಆ ವೈರ್ನ ಸಿಂಪಲ್ ಆಗಿ ನೋಡಿ ಹಿಂಗೆ ಕ್ಲಿಕ್ ಮಾಡಿ, ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಮೊಬೈಲ್ ಇರುತ್ತೆ. ಫೈನಲ್ ಆಗಿ ಒಂದು ಮೊಬೈಲ್ನ ಹಿಂಗೆ ಜಸ್ಟ್ ಚಾರ್ಜ್ ಹಾಕಿ ಸರ್. ನೋಡಿ ಸರ್, ಚಾರ್ಜ್ ಆಗ್ತಾ ಇದೆ, ಆಲ್ಮೋಸ್ಟ್ ಚಾರ್ಜಿಂಗ್ ಅಂತ ತೋರಿಸ್ತಾ ಇದೆ sir.
ಓಕೆ, ಆಗ್ತಾ ಇದೆ. Okay
ಎರಡ್ ಸಾವಿರ ವರ್ತ್ ಆಫ್ ಐಫೋನ್ ಚಾರ್ಜರ್ ಇಲ್ಲಿ, ಸ್ಯಾಮ್ಸಂಗ್ ಇರಲಿ, ಯಾರಾದ್ರೂ ಇರಲಿ, ಒಂದು ಕಂಪ್ನಿದು ಚಾರ್ಜರ್ ತೊಗೊಂಡು ಎರಡು ಸಾವಿರ ರೂಪಾಯಿ ಬೇಕೇ ಬೇಕು ಸರ್. ನಾವು U S B portal almost nine watts ಮತ್ತು ಟ್ವೆಂಟಿ ಟ್ವೆಲ್ವ್ ವಾಟ್ಸಿಂದು ನಾವು charger U S B portal ಕೊಟ್ಟಿದ್ದೀವಿ. ಪ್ಲಸ್ ಒಂದು ನಮ್ಮ ಕಡೆಯಿಂದ ಬಂದ್ಬಿಟ್ಟು ಒಂದು ಬೆಡ್ ಲ್ಯಾಂಪ್ ಕೊಡ್ತಾ ಇದ್ದೀವಿ ವೀಕ್ಷಕರೇ.
okay
ಹೌದು, ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು, ನಮ್ಮ Needs Of Public ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸ್ಕ್ರೀನ್ ಶಾಟ್ ನೋಡಿದ್ರೆ ಫೈವ್ ಹಂಡ್ರೆಡ್ ರುಪೀಸ್ ಆಫ್ ಸಿಗುತ್ತೆ ಸ್ಟೋರ್ನಲ್ಲಿ. ಪ್ಲಸ್ ನೀವು ಆಚೆಯಿಂದ ಕರಿತಿದ್ರೆ ಅಂದರೆ ಆಫ್ ಅಂತೂ ಸಿಗಲ್ಲ, ಬಟ್ ಕೊರಿಯರ್ ನಿಮಗೆ ಡಿಸ್ಪ್ಯಾಚ್ ಫ್ರೀಯಾಗಿ ಮಾಡಿಸ್ಕೊಡ್ತೀನಿ. ಪ್ಲಸ್ ಈ ಲ್ಯಾಂಪು ವರ್ತ್ ಆಫ್ ಮುನ್ನೂರು ರೂಪಾಯಿದು ವರ್ತ್ ಆಫ್ ಲ್ಯಾಂಪು ನಮ್ಮ ಕಡೆಯಿಂದ ನಿಮಗೆ ಫ್ರೀ ಸಿಗುತ್ತೆ ಸರ್. ನೋಡಿ ಹೇಗೆ ಲೈಟ್ ಹೊತ್ತಿದೆ. ಸೊ ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ಸೊ ಫೈನಲ್ ಆಗಿ ಈ ಪ್ರಾಡಕ್ಟು ಇದರಲ್ಲಿ ಇರುತ್ತೆ. ಸೊ ಕಂಪ್ಲೀಟ್ ಮಾಹಿತಿ ಬೇಕೆಂದ್ರೆ ಈ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆವರೆಗೆ ನೋಡಿ. ಎಂಟೈರ್ ಫ್ಲೋ ಹೆಂಗಾಗುತ್ತೆ, ನಾಯ್ಸಿ ಹೆಂಗಿರುತ್ತೆ, ಏನು ಕವರ್ ಆಗುತ್ತೆ, ಏನು ಕಂಟೆಂಟ್ ಇದೆ, ಎಷ್ಟು ಪಂಪ್ ಗ್ಯಾರಂಟಿ, ಎಷ್ಟು ವಾರಂಟಿ, ಅದ್ರ ಬಗ್ಗೆ ಖಂಡಿತದಾಗ ಮಾತಾಡೋಣ. ಅವಾಗ ಓಕೆನಾ ಸರ್? ಹಾಂ
ಸೂಪರ್ ಸರ್. ಆ್ಯಕ್ಚುಲಿ ತುಂಬ ಕಡಿಮೆ ಪ್ರೈಸಿಂದ ಸ್ಟಾರ್ಟ್ ಆಗ್ತಾ ಇದೆ.
ಸರ್, ಹಂಡ್ರೆಡ್ ಪರ್ಸೆಂಟ್. ಅದಕ್ಕೆ ವ್ಯೂವರ್ಸ್ಗೆ ಏನು ಹೇಳ್ತೀನಿ ಅಂದರೆ, ವಿಡಿಯೋ ಕೊನೆವರೆಗೆ ನೋಡಿ, ಪ್ರೈಸ್ ಕಡಿಮೆ ಪ್ರೈಸಿಗೆ ಸ್ಟಾರ್ಟ್ ಆಗುತ್ತೆ ಸರ್. ನಾರ್ತ್ Karnataka ಅಲ್ಲಂತೂ ಬಿಸಿಲು ತುಂಬ ಇದ್ದೇ ಇರುತ್ತೆ, ಅದಕ್ಕೆ ನಿಮ್ಮ ವ್ಯೂವರ್ಸ್ ತುಂಬ ಚೆನ್ನಾಗಿದ್ದಾರೆ. ಅದಕ್ಕೋಸ್ಕರ ನಾವು ನಮ್ಮ ಸ್ಟಾಕ್ನ ಕಡಿಮೆ ಬೆಲೆಯಲ್ಲಿ ಕೊಟ್ಟು ಪ್ಲಸ್ ಡೆಲಿವರಿ ಫ್ರೀ ಕೊಡೋಣ ಅಂತ ಇದ್ದೀವಿ. ಸ್ಟೋರ್ ವಿಸಿಟ್ಗೆ ನಿಮಗೆ ಡೆಲಿವರಿ ಫ್ರೀ ಇರಲ್ಲ, ಬಟ್ ಸ್ಟೋರ್ ವಿಸಿಟ್ಗೆ ಫೈವ್ ಹಂಡ್ರೆಡ್ ಆಫ್ ಇರುತ್ತೆ. ನೀವು ಇಲ್ಲ ನಮಗೆ ಕಳ್ಸ್ಕೊಡಿ ಅಂತ ಹೇಳಿದ್ರೆ ಆಫ್ ಇರಲ್ಲ, ಡೆಲಿವರಿ ಫ್ರೀ ಇರುತ್ತೆ ವೀಕ್ಷಕರೇ. ಸೊ ಪ್ಲಸ್ ಲೈಟಿಂಗ್ ಲ್ಯಾಂಪ್ ಸಿಗುತ್ತೆ ಸರ್. ಇಷ್ಟೆಲ್ಲ ಮಾರ್ವಲ್ ಸೀರೀಸ್ ನಮ್ಮದು ಸರ್. ಇದು Marvel series thirty litres, forty litres, sixty litres ಇದೆ.
Okay,
ಇನ್ನು ಅಪ್ಗ್ರೇಡ್ ಮಾಡೋದು ತುಂಬ ಇದೆ. ಅದ್ರ ಬಗ್ಗೆ ಕಂಪ್ಲೀಟ್ ಒಂದು ಮಾತಾಡೋಣ. ಏನು ಹೇಳ್ತೀರಾ ಸರ್? ವಿಡಿಯೋನ start ಮಾಡೋಣ ಸರ್?
super sir. Start ಸ್ಟಾರ್ಟ್ ಮಾಡೋಣ ಸರ್.
ಸರ್ ಬನ್ನಿ ಸರ್. ಹಂಗಾರೆ ಫ್ರೇಮಲ್ಲಿ ನಿಮಗೆ ಆಲ್ಮೋಸ್ಟ್ ತುಂಬಾ cooler ಕಾಣಿಸ್ತಾ ಇದೆ ಸರ್. ಡೊಮೆಸ್ಟಿಕ್ ಇದೆ, ಕಮರ್ಷಿಯಲ್ ಇದೆ ಸರ್. ಡೊಮೆಸ್ಟಿಕ್ ಥರ್ಟಿ ಲೀಟರ್ಸ್ ಇದೆ, ಫಾರ್ಟಿ ಲೀಟರ್ಸ್ ಇದೆ, ಮತ್ತೆ ಸಿಕ್ಸ್ಟಿ ಲೀಟರ್ಸ್ ಇದೆ ಸರ್. ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ತೊಗೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಯೂನಿಕ್ ಇದ್ದೇ ಇರುತ್ತೆ. ಅದಕ್ಕೆ ಫಸ್ಟ್ ಏನು ಹೇಳ್ತೀನಿ ಅಂದರೆ ಸರ್, ಇದೆಲ್ಲ ಬಂದ್ಬಿಟ್ಟು ಎ ಬಿ ಎಸ್ ಕ್ವಾಲಿಟಿಯಲ್ಲಿ ಇರುತ್ತೆ. ಎ ಬಿ ಎಸ್ ಕ್ವಾಲಿಟಿ ಅಂದರೆ unbreakable quality sir. For example ice chamber ಕಾಣಿಸ್ತಿದೆ ನಿಮಗೆ ಸರ್. ಈ ಚೇಂಬರ್ ಅಷ್ಟೇ ನಿಮಗೆ. ಫಾರ್ ಎಕ್ಸಾಂಪಲ್ ಸುತ್ಕೆ ನೋಡಿ ಸರ್, ಸುತ್ಕೆ ತೊಗೊಂಡಿದ್ದೀವಿ ಸರ್. ಹೊಡೀರಿ, ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಟಿ ಪ್ರಾಡಕ್ಟ್ ಇದೆ, ಅನ್ಬ್ರೇಕಬಲ್. ನೋಡಿ ಸರ್, ಅನ್ಬ್ರೇಕಬಲ್. ಯಾವ ಪ್ರಾಡಕ್ಟ್ ನೀವು ಹೇಗೆ ಹೊಡೆದ್ರು ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇರಲ್ಲ ವೀಕ್ಷಕರೇ. ಸೊ ಫೈನಲ್ ಆಗಿ ಒಂದು ಪ್ರಾಡಕ್ಟ್ ಬಗ್ಗೆ ಹೇಳಿದೆ ಸರ್. ಸಿಂಪಲ್ ಆಗಿ ನಾನು ನಿಮ್ಗೆ ಹೇಳಕ್ ಬರ್ತೀನಿ ಸರ್. ಇಲ್ಲ ಥರ್ಟಿ ಲೀಟರ್ಸ್ ಒಂದಿದೆ, forty litres, sixty litres sir. Thirty litres ಬಗ್ಗೆ ಮಾತಾಡ್ತೀನಿ ಸರ್. ಇದರಲ್ಲಿ ಬಂದ್ಬಿಟ್ಟು almost twelve inches fan blade ಬರುತ್ತೆ ಸರ್. ಮತ್ತೆ ಮೋಡ್ ಆಫ್ ಕ್ಲಿಯರ್ ಬಂದ್ಬಿಟ್ಟು ಆಲ್ಮೋಸ್ಟು ಸ್ವಿನ್ನು, ಮೀಡಿಯಮ್ಮು, ಹೈ, ಲೋ ಇರುತ್ತೆ.
ಸೊ ಟೋಟಲ್ಗೆ ಸ್ವಿನ್ ಆಗುತ್ತೆ, ಮತ್ತೆ ವಾಟರ್ ಪಂಪು ತೊಗೊಳುತ್ತೆ, ಪ್ಲಸ್ ರೊಟೇಟು ಆಗುತ್ತೆ. ಟೋಟಲ್ ಎಲ್ಲ ಬಂದ್ಬಿಟ್ಟು ಇದು ನಮ್ಮದು ಒಂದು ಎವರ್ ಗ್ರೀನ್ ಮಾಡಲ್ ಥರ್ಟಿ ಲೀಟರ್ಸಿಂದ ಸ್ಟಾರ್ಟ್ ಆಗುತ್ತೆ ವೀಕ್ಷಕರೇ. ಸರ್ ಥರ್ಟಿ ಲೀಟರ್ಸಲ್ಲಿ ನಾನು ಏನು ಕೊಡ್ತಾ ಇದ್ದೀನಿ, ಫಸ್ಟ್ ಸಿಂಪಲ್ ಆಗಿರ್ತೀನಿ. ಮಾರ್ಕೆಟಲ್ಲಿ ಬಂದ್ಬಿಟ್ಟು ನಮ್ಮ ಹತ್ರ ಒಂದು ಯೂನಿಕ್ ಇದೆ, ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಮಾಡಿದ್ದೀವಿ ಅಂತ ಬಿಟ್ಟು ನಮ್ಮ ಹತ್ರ ಬಂದ್ಬಿಟ್ಟು ಎರಡು ಯು ಎಸ್ ಬಿ ಪೋರ್ಟಲ್ ಕಾಣಿಸ್ತಿದೆ. ಅದು ಹೇಗೆ ಚಾರ್ಜ್ ಮಾಡ್ಬೋದು ಅಂತ ಹೇಳಿದೆ. ನಾನು ಸಿಂಪಲ್ ಆಗಿ ಚಾರ್ಜ್ ಮಾಡೋದು. ಆ ಚಾರ್ಜರ್ಗೆ ಒಂದು ಯು ಎಸ್ ಬಿ ವೈರ್ ಇರುತ್ತೆ. ಸಿಂಪಲ್ ಆಗಿ ನೋಡಿ ಸರ್, ಈ ವೈರು ಜಸ್ಟ್ ವೈರ್ನ ಕನೆಕ್ಟ್ ಮಾಡಿ ಕನೆಕ್ಟ್ ಮಾಡಿದ ತಕ್ಷಣ ನಿಮ್ಗೆ ಆಗುತ್ತೆ ಒಂದು ಮೊಬೈಲ್ ಇರುತ್ತೆ. ಮೊಬೈಲ್ನ ಜಸ್ಟ್ ನೋಡಿ ಸರ್, ಕ್ಲಿಕ್ ಮಾಡಿ ನಿಮಗೆ ಚಾರ್ಜರ್ ಆಗುತ್ತೆ ಸರ್. ವೀಕ್ಷಕರೇ ನೋಡಿ ಸರ್, ಚಾರ್ಜರ್ ಸ್ಟಾರ್ಟ್ ಆಗಿದೆ. ನಿಮ್ಮ ವೀಕ್ಷಕರೇ ತೋರಿಸಿ, ನಮ್ಮ product one of the best ಇದೆ ಮಾರ್ಕೆಟಲ್ಲಿ. ಅದಕ್ಕೆ ನೋಡಿ ಒಂದು ಯು ಎಸ್ ಬಿ ಪೋರ್ಟಲ್ ಇದೆ. ಪ್ಲಸ್ ಈ ಪ್ರಾಡಕ್ಟ್ ಯಾರು ತೊಗೊಳ್ತಾರೆ, screen shot U S B screen shot ತೋರಿಸಿದ್ರೆ ನಮ್ಮ Needs Of Public ಚಾನಲ್ ವ್ಯೂವರ್ಸ್ಗೆ ಇದು ಕಂಪ್ಲೀಟ್ ಒಂದು bed lamp total worth of almost ಮುನ್ನೂರು ರೂಪಾಯಿದು ಲ್ಯಾಂಪು ಫ್ರೀ ಕೊಡ್ತಾ ಇದ್ದೀವಿ ವೀಕ್ಷಕರೇ. ಸರ್ ನೋಡಿ ಸರ್, ಏರ್ ಫ್ಲೋ ಹೇಗಿರುತ್ತೆ ಅಂತ ಬಿಟ್ಟು ಸಿಂಪಲ್ ಆಗಿ ಸರ್ ಒಂದು ಹೈ ಲೆವೆಲ್ಗೆ ಹಾಕ್ಬಿಟ್ಟು ಸಿಮ್ ಹಾಕಿದ ತಕ್ಷಣ ನೋಡಿ ಸರ್, ಸಿಂಪಲ್ ಆಗಿ ಆಲ್ಮೋಸ್ಟ್ cooler ದು ಒಂದು ಸ್ಪೀಡ್ ಒಂದು ರೇಷಿಯೋ ಚೆನ್ನಾಗಿರುತ್ತೆ ಸರ್. ಸ್ವಿಮ್ಮಿಂಗ್ ಆಗುತ್ತೆ, ಎಲ್ಲ ಆಗುತ್ತೆ. ಸೊ ಪ್ರಾಡಕ್ಟು ಅಲ್ಟಿಮೇಟ್ ಆಗಿ ನಾಯ್ಸ್ ಸರ್ ಸ್ವಲ್ಪ ಫೋಕಸ್ ಮಾಡಿ ತೋರಿಸಿ ನಾಯ್ಸ್ ಹೆಂಗಿರುತ್ತೆ ಅಂದ್ಬಿಟ್ಟು. ಸರ್ ಮೈಕು ಬೇಕಾದ್ರೆ ಇಕ್ತಿದ್ದೀನಿ ನಾನು. ಸರ್ ನಾಯ್ಸ್ ತುಂಬಾ ಕಡಿಮೆ ಇರುತ್ತೆ. ಸೊ ಕಡಿಮೆ ಅಂತ ಹೇಳಿದ್ರೆ ಸರ್ ಯಾವತ್ತೂ ಡಿಸ್ಟರ್ಬ್ ಆಗಲ್ಲ ಅಂತ ನಾಯ್ಸ್ ಸಿಗುತ್ತೆ ಅಂತ ಹೇಳ್ತೀನಿ. ಸರ್ ಆಲ್ಮೋಸ್ಟ್ ಈ ಥರ್ಟಿ ಲೀಟರ್ಸ್ cooler ತೊಗೊಂಡ್ರೆ ಫಿಫ್ಟೀನ್ ಬೈ ಫಿಫ್ಟಿ ಆಲ್ಮೋಸ್ಟ್ ಇನ್ನೂರ ಐವತ್ತಿಂದ ಮುನ್ನೂರು ಸ್ಕ್ವೇರ್ ಫೀಟು ಟೆಂಪ್ರೇಚರು. ನೀವು ಇವಾಗ ನಾರ್ತ್ ಕನ್ನಡ ಹೋದ್ರೆ fifty fifty four five degree ಎಲ್ಲ ಇದ್ದೇ ಇರುತ್ತೆ. ಆ ಟೆಂಪ್ರೇಚರ್ನ ವಿತಿನ್ ಮೂರು ನಿಮಿಷದಿಂದ ಐದು ನಿಮಿಷಕ್ಕೆ ಇಪ್ಪತ್ತು ಡಿಗ್ರಿ ಸೆಲ್ಸಿಯಸ್ ಹೊರಗಡೆ ತಗೊಂಬರುತ್ತೆ ವೀಕ್ಷಕರೇ. ಚಳಿ ಚಳಿ ಅನ್ಬೇಕು, ಆ ಥರ ಫೀಲ್ ಇರುತ್ತೆ ಸರ್. ಮಾರ್ಕೆಟಲ್ಲಿ ನೋಡಿರ್ಬೋದು ಐಸ್ ಚೇಂಬರ್ ಬಂದ್ಬಿಟ್ಟು ಚಿಕ್ಕದಿರುತ್ತೆ ಸರ್, ಆದರೆ ನಮ್ಮ ಐಸ್ ಚೇಂಬರ್ ಬಂದ್ಬಿಟ್ಟು ತುಂಬ ದೊಡ್ಡದಿದೆ ಸರ್. ನೋಡಿ ಹೇಗಿದೆ ಅಂತ ಬಿಟ್ಟು ಆಲ್ಮೋಸ್ಟ್ ಐಸ್ ಚೇಂಬರು ಆಗ್ಬೋದು, ವಾಟರ್ ಫ್ಲೋನು ಮಾಡ್ಬೋದು ನೀವು. Fifty litres, forty litres, sixty litres. Sir price ಬಗ್ಗೆ ಒಂದು ಸಿಂಪಲ್ ಆಗಿ ಹೇಳ್ತೀನಿ ಸರ್. ಸರ್ ಇದ್ರ ಬಂದ್ಬಿಟ್ಟು ಆಲ್ಮೋಸ್ಟ್ ಹನಿ ಕುಂಬ್ ಬರುತ್ತೆ ಇದರಲ್ಲಿ ಸರ್. ಹನಿ ಕುಂಬ್ ಬಂದಿದ ತಕ್ಷಣ ಮಾರ್ಕೆಟಲ್ಲಿ ನಿಮಗೆ ಕಾಣಿಸ್ತಿರ್ಬೋದು ಸರ್. ನೋಡಿ ಸಿಂಪಲ್ ಆಗಿ ಒಂದು ತೋರಿಸ್ತೀನಿ ಹನಿ ಕುಂಬು ಸರ್. ಇದರಲ್ಲಿ ಬಂದ್ಬಿಟ್ಟು ಮಾರ್ಕೆಟಲ್ಲಿ ನಿಮಗೆ ಹಿಂದೆ ಹನಿ ಕುಂಬ್ ಇರುತ್ತೆ ಒಂದೊಂದು ಒಂದೊಂದು ಕೂಲರಲ್ಲಿ. ಬಟ್ ನಮ್ಮ ಕೂಲರಲ್ಲಿ ಕೈಗೆಟ್ಟುವ ದರದಲ್ಲಿ ಪ್ಲಸ್ ಗ್ಯಾರಂಟಿ ವಾರಂಟಿ ಜೊತೆ ಮೂರು ಸೈಡ್ ಸರ್ ಹನಿಕುಂಬ್ ಇಲ್ಲೂ ಇದೆ, ಇಲ್ಲೂ ಇದೆ, ಆಲ್ಮೋಸ್ಟ್ ಇಲ್ಲೂ ಕಾಣಿಸ್ತಾ ಇದೆ sir. So three side honeycomb cooler pad sir. ಇದು ಆಂಟಿ ವೈರಸ್ ಇದೆ, ಆಂಟಿ ಬ್ಯಾಕ್ಟೀರಿಯಾ ಇದೆ, ಆಂಟಿ ಫಂಗಸ್ ಇದೆ ಸರ್. ಸೊ ಯಾವುದಕ್ಕೂ ಇಲ್ಲ. So I S O certified ನಮ್ಮ ಹತ್ರ ಇದು ಪ್ರೂಫ್ ಆಗಿದೆ. ಸೊ ಪ್ರಾಡಕ್ಟಲ್ಲಿ ನಿಮಗೆ ಕಾಂಪ್ರಮೈಸ್ ಇಲ್ದಂಗೆ ಕೊಡ್ತಾ ಇದೆ ಸರ್. ಫೈನಲ್ ಆಗಿ ಏನು ಹೇಳ್ತೀನಿ, ನಮ್ಮ ಎಲ್ಲ ಪ್ರಾಡಕ್ಟ್ ನೀವು ತೊಗೊಂಡೋಗಿದ್ರೆ ಜಸ್ಟ್ ಸಿಂಪಲ್ ಆಗಿ ನೋಡ್ತೀವಿ ಸರ್, ಕಮರ್ಷಿಯಲ್ ತೋರಿಸ್ತೀನಿ ಸರ್. ನಮ್ಮದು ಫೈವ್ ಸ್ಟಾರ್ ರೇಟಿಂಗು ಆಲ್ಮೋಸ್ಟ್ ಮೂರು ದಿವಸ ಯೂಸ್ ಮಾಡಿದರೆ ಒನ್ ಅಂಡ್ ಹಾಫ್ ಇಂದ ಎರಡು ಯೂನಿಟ್ ನಿಮಗೆ ಕರೆಂಟ್ ಬರುತ್ತೆ ಸರ್, ಅಷ್ಟೇ ಅಷ್ಟೇ ವೀಕ್ಷಕರೇ. ಸೊ ಫೈವ್ ಸ್ಟಾರ್ ರೇಟಿಂಗ್ ಇದೆ, one of the best I S O certified ಇದೆ. ಸೊ ಎಲ್ಲ ಪ್ರಾಡಕ್ಟ್ ಕ್ವಾಲಿಟಿಯಲ್ಲಿ ಇದ್ದೀರಿ ಸರ್. ಎಲ್ಲ ಲೋ ವೆಟ್ಟು ನೋಡೋಕ್ಕೆ ಹಂಗಿರ್ಬೋದು, ಬಟ್ ಈಸಿಯಾಗಿ ನೀವು ಲಿಫ್ಟ್ ಮಾಡ್ಬೋದು ಅಂತ ಕೇಳ್ತಿದ್ರು ವೀಕ್ಷಕರೇ. ಸರ್, ಇದಕ್ಕೆ ಮಾರ್ವಲ್ ಸೀರೀಸ್ ಅಂತೀವಿ ನಾವು ಸರ್. ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು, ಹೌದು ವೀಕ್ಷಕರೇ, ಸ್ಟಾರ್ಟಿಂಗ್ ಪ್ರೈಸ್ ಪ್ರೈಸ್ ಇವಾಗಲೇ ರಿವೀಲ್ ಮಾಡ್ತಾ ಇದ್ವಿ ಸರ್. ಕೇವಲ, ಹೌದು ವೀಕ್ಷಕರೇ, ಕೇವಲ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಮೂವತ್ತು ಲೀಟ್ರದು, ಕೇವಲ ಐದು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ನಲ್ವತ್ತು ಲೀಟ್ರದು. ಹೌದು, ಫೈನಲ್ ಅರವತ್ತು ಲೀಟರ್ ಕೇವಲ ಐದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ ವೀಕ್ಷಕರೇ. ವೀಕ್ಷಕರೇ, ಈ ಪ್ರಾಡಕ್ಟ್ನ ನೀವು ನಮ್ಮ ಸ್ಟೋರ್ ವಿಸಿಟ್ ಮಾಡಿದರೆ ಐನೂರು ರೂಪಾಯಿ ಆಫ್ ಸಿಗುತ್ತೆ ನಿಮಗೆ. ಅದೇ ಬರೀ Needs Of Public channel subscribe ಮಾಡಿರೋದು ತೋರಿಸಿದ ಸ್ಕ್ರೀನ್ಶಾಟು ನಿಮಗೆ ಇದು ಪ್ರಾಡಕ್ಟ್ನ ನಮ್ಮ ಕಡೆಯಿಂದ ಫೈವ್ ಹಂಡ್ರೆಡ್ ರುಪೀಸ್ ಆಫ್ ಕೊಡ್ತೀವಿ. ಹೌದು ವೀಕ್ಷಕರೇ, ಸ್ಟೋರಿಗೆ ಬಂದೆಲ್ಲ ಬರಲ್ಲ ಅವರು, ಆ ನಾವು ಫೈವ್ ಹಂಡ್ರೆಡ್ ಆಫ್ ಬೇಡ ನಮಗೆ ಕೊರಿಯರ್ ಮಾಡ್ಕೊಡಿ ಅಂತ ಹೇಳಿದ್ರೆ ಫೈವ್ ಹಂಡ್ರೆಡ್ ಆಫ್ ಇರಲ್ಲ, ಬಟ್ ಕೊರಿಯರು ನಿಮ್ಮ ಮನೆಗೆ ಆಲ್ ಓವರ್ Karnataka ದ ಎಲ್ಲಾದರೂ ಇದ್ದೀವಿ, ನಮ್ಮ ಕಡೆಯಿಂದ ಹೋಮ್ ಡೆಲಿವರಿ ಫ್ರೀ ಆಫ್ ಕಾಸ್ಟಲ್ಲಿ ಮಾಡ್ಕೊಡ್ತೀವಿ. ಅದು ಬರೀ ಕೇವಲ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ವಿಷಯ. ಸೊ ಫೈನಲ್ ಆಗಿ ನೋಡಿದ್ರಿ cooler ನ ನೀವು ಎಂಟೈರ್ ಬಾಸ್ಕೆಟ್ನ ಸರ್. ಇವಾಗ ಇದರಲ್ಲಿ ಮಾರ್ವಲ್ ಸೀರೀಸ್ ಆಯಿತು, ಔರಾ ಸೀರೀಸ್ ಅಂತ ಇದೆ, ಸೂಪರ್ ಆಗಿದೆ. ಬನ್ನಿ ವಿಷಯ ತೋರಿಸ್ತೀನಿ. ಇವಾಗ ಪ್ರೆಸೆಂಟ್ ನಿಮ್ಗೆ ಮುಂದೆ ಕಾಣಿಸ್ತಾ ಇದೆ ಸರ್, ಇದು ಬಂದ್ಬಿಟ್ಟು ಸೆಮಿ ಕಮರ್ಷಿಯಲ್ ತರ ಯೂಸ್ ಮಾಡೋದು, ಮತ್ತೆ ಡೊಮೆಸ್ಟಿಕ್ ಯೂಸ್ ಮಾಡೋದು, ಕಮರ್ಷಿಯಲ್ಗೂ ಯೂಸ್ ಮಾಡ್ಬೋದು ಅಂತೀನಿ ಸರ್. ನಿಮ್ಮ ಮನೆಗೆ ಆಲ್ಮೋಸ್ಟ್ ಒಂದು ಅಂಗಡಿ ಇದೆಯಾ, ಆಲ್ಮೋಸ್ಟ್ ಒಂದು ಮೂವತ್ತು ನಲ್ವತ್ತು ಆಲ್ಮೋಸ್ಟ್ ಒಂದೂವರೆ ಸಾವಿರ ಸ್ಕ್ವೇರ್ ಫೀಟ್ ಇರೋದು ನಿಮ್ಮದು ಅಂಗಡಿ ಇದೆ, ಆಫೀಸ್ ಇದೆ, ಅದಕ್ಕಂತೂ ಇದು ಒನ್ ಆಫ್ the best ಅಂತ ಹೇಳ್ತೀನಿ ಕೂಲರ್ಸು ಸರ್. ಇದರಲ್ಲಿ ಮಾಡೆಲ್ ನೋಡಿ ಸರ್, ಇಲ್ಲಿ ಕಾಣಿಸ್ತಿದೆ ನಿಮಗೆ ಸರ್. ಇಲ್ಲಿ ಒಂದಿದೆ, ಎಪ್ಪತ್ತು ಲೀಟರ್ ಇದೆ, ಎಂಬತ್ತು ಲೀಟರ್ ಇದೆ, ಮತ್ತೆ ನೂರು ಲೀಟರ್ ಇದೆ ಸರ್. ಸ್ವಲ್ಪ ಫೋಕಸ್ ಮಾಡಿ ತೋರಿಸಿ ಸರ್ ನಮ್ಮ ವೀಕ್ಷಕರಿಗೆ. ಸರ್ ನೂರು ಲೀಟರ್ದು ಒಂದು ಸ್ವಲ್ಪ ಸಿಂಪಲ್ ಆಗಿ ತೋರಿಸ್ತೀನಿ, ಒಂದು ವೀಲಿಂಗ್ ಇರುತ್ತೆ ಇದು ಸರ್. ಇದರಲ್ಲಿ ಬಂದ್ಬಿಟ್ಟು ಒಂದು ಐಸ್ ಚೇಂಬರ್ ಇರುತ್ತೆ ಸರ್. ಕ್ವಾಲಿಟಿ ಹೇಗಿದೆ ಅಂತ ಹೇಳಿದ್ರೆ ಒನ್ ಆಫ್ the best ಇದೆ ಸರ್. ನೀವು ಒಂದ್ಸರಿ ನಿಮ್ಮ ವೀಕ್ಷಕರು ಹೇಳ್ಬೋದು ಸರ್ ಕ್ವಾಲಿಟಿ ಹೇಗಿದೆ ಅಂತ ಬಿಟ್ಟು ಒಂದ್ಸರಿ ನೋಡಿ ಸರ್.
ಸೂಪರ್ ಆಗಿದೆ ಸರ್, ಸೂಪರ್ ಕ್ವಾಲಿಟಿ ಇದೆ.
ಹೌದು ಸರ್. ಸರ್ ಇದು ಟಫನ್ ಗ್ಲಾಸಸ್ ಇರುತ್ತೆ ನೋಡಿ ಸರ್, ಮೇಲೆ ಟಫನ್ ಇರುತ್ತೆ, ಟಫನ್ ಕ್ವಾಲಿಟಿ ಇರುತ್ತೆ ಸರ್. ಐಸ್ ಚೇಂಬರ್ ಮಾರ್ಕೆಟಲ್ಲಿ ಎರಡು ಬರುತ್ತೆ, ಒಂದು ಈ ಐಸ್ ಚೇಂಬರ್ ಬರುತ್ತೆ, ಈ ice chamber one of the best ಅಂತ ಹೇಳ್ತೀನಿ ಸರ್. ಇನ್ನೂ ಒಂದು ಐಸ್ ಚೇಂಬರ್ ತೋರಿಸ್ತೀನಿ ನಾನು ನಿಮಗೆ ಸರ್, ಸಿಂಪಲ್ ಆಗಿ ಸರ್. ಇಲ್ಲಿದೆ ನೋಡಿ ಸರ್. ಸರ್ ಇದು ಒಂದು ಇದೆ ನೋಡಿ ಸರ್. ಸರ್ ಇದರಲ್ಲಿ ಐಸ್ ಚೇಂಬರ್ ಸಿಂಪಲ್ ಆಗಿ ನಾರ್ಮಲ್ ಬರುತ್ತೆ ಸರ್. ಇದು ಅಷ್ಟೇ ಸರ್, ಗೇಜು ಸೈಜು ಎಲ್ಲ ಸೇಮ್ ಇರುತ್ತೆ ಸರ್. ಸರ್ ಇದು ನೂರು ಲೀಟ್ರು, ಇದು ಬಂದ್ಬಿಟ್ರೆ ನೂರು ಲೀಟ್ರು ಸರ್. ಮಾರ್ಕೆಟಲ್ಲಿ ಏನು ಡಿಫ್ರೆನ್ಸ್ ಅಂತ ಹೇಳ್ತೀನಿ ಅದ್ರ ಮುಂಚೆ ಸರ್. ಇದರಲ್ಲಿ ಬಂದ್ಬಿಟ್ಟು ಆಲ್ಮೋಸ್ಟ್ ಫೋರ್ಟೀನ್ ಇಂಚಸ್ ಬ್ಲೇಡ್ ಬರುತ್ತೆ sir. Tough and glass quality ಇರುತ್ತೆ ಸರ್. ಸಿಂಪಲ್ ಆಗಿ ನೀವು ಯೂಸ್ ಮಾಡ್ಬೋದು. ಹೇಗಿರುತ್ತೆ ಅಂತ ಹೇಳಿದ್ರೆ ಸರ್ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಇದರಲ್ಲಿ ಬಂದ್ಬಿಟ್ಟು ಆಲ್ಮೋಸ್ಟ್ ಎಪ್ಪತ್ತು ಎಂಬತ್ತು ತೊಂಬತ್ತು ಲೀಟರ್ ಇದೆ. ಮತ್ತೆ ಫೈಬರ್ ಬಾಡಿಯಲ್ಲಿ ಬಂದ್ಬಿಟ್ಟು ಆಲ್ಮೋಸ್ಟ್ ನಿಮಗೆ ನೂರು ಲೀಟರ್ ಬರ್ತದೆ ಸರ್, ಪ್ಲಸ್ ಇನ್ನೊಂದು ನೂರ ಇಪ್ಪತ್ತು ಲೀಟರ್ ಬರುತ್ತೆ ವೀಕ್ಷಕರೇ. ಸೊ ಎರಡು ಕಾಣಿಸ್ತಾ ಇದೆ ಸರ್. ಪ್ರೈಸಿಂಗಲ್ಲಿ ನಾನು ಸಿಂಪಲ್ ಆಗಿ ಹೇಳ್ತೀನಿ ಸರ್. ಇದರಲ್ಲಿ ನೂರು ಲೀಟ್ರದ್ದು ಫೈಬರ್ ಬಾಡಿದು ಅನ್ಕ್ರೋಲರ್ದು ಸರ್. ಇದು ಬಂದ್ಬಿಟ್ಟು ಒಂದು ಗ್ಲೋರಿ ಸೀರೀಸ್ ಅಂತೀನಿ ಸರ್. ಗ್ಲೋರಿ ಸೀರೀಸ್ ಬಂದಾಗ ನೂರು ಲೀಟ್ರ್ ಕೇವಲ ಸ್ಟಾರ್ಟಿಂಗ್ ಪ್ರೈಸ್ ಏಳು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಸ್ಟಾರ್ಟ್ ಆಗುತ್ತೆ ಸರ್. ಇದನ್ನು ಅಷ್ಟೇ ಹನಿಕುಂಬ್ ಬರುತ್ತೆ ಸರ್. ಈ ಒಂದು ಸೈಡು, ಎರಡು ಸೈಡು, ಮೂರು ಸೈಡು ಸಿಗುತ್ತೆ ಸರ್. ಸರ್ ಇದು ಹನಿಕುಂಬ್ ಆಲ್ಮೋಸ್ಟ್ ಬಂದ್ಬಿಟ್ಟು ನಿಮಗೆ ಮಾರ್ಕೆಟಲ್ಲಿ ಬಂದ್ಬಿಟ್ಟು ಒನ್ ಆಫ್ the best ಇರುತ್ತೆ, ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ದಂಗೆ ಸರ್. ಒಂದು ವರ್ಷ ಇದಕ್ಕೆ ಪಂಪ್ ಗ್ಯಾರಂಟಿ ಕೊಡ್ತೀನಿ, ಎರಡು ವರ್ಷ ಮೋಟ್ರ್ ರಿಪ್ಲೇಸ್ಮೆಂಟ್ ಕೊಡ್ತೀನಿ, ಲೈಫ್ ಟೈಮ್ ವಾರಂಟಿ ಜೊತೆ ಸಿಗುತ್ತೆ ಸರ್. ಸರ್ ಇದರಲ್ಲೂ ಅಷ್ಟೇ ಸೇಮ್ ಹಂಡ್ರೆಡ್ ಆ್ಯಂಡ್ ಟ್ವೆಂಟಿನೂ ಇದೆ ಲೀಟರ್ಸು, ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ಲೀಟರ್ಸ್ಗೂ ಅಷ್ಟೇ ಸೇಮ್ ಹನಿಕೊಂಬ್ ಇರುತ್ತೆ ಸರ್. ಆ್ಯಂಟಿ ಫಂಗ್ ಸರ್ ಇದರಲ್ಲಿ anti bacteria, anti virus, anti fungus ಮೂರಿಗೂ ಆಗಿದೆ. ಆಲ್ಮೋಸ್ಟ್ ನೂರ ಐವತ್ತು ಫೀಟ್ವರೆಗೂ ಕವರ್ ಆಗುತ್ತೆ. ಮೂವತ್ತು ನಲವತ್ತು ಒಂದು ಸೈಡ್ ಇದ್ರೂ, ಒಂದು ದೊಡ್ಡ ಹಾಲ್ ಇದ್ರೂ ಫುಲ್ ಫುಲ್ ಕ್ಲೀನ್ ಆಗುತ್ತೆ ವೀಕ್ಷಕರೇ. ಸರ್ ಕೂಲಿಂಗಲ್ಲಿ ನಾನು ಹೇಳ್ತೀನಿ ಅಂದರೆ ಆಲ್ಮೋಸ್ಟ್ ಸರ್ ನಾರ್ತ್ ಕರ್ನಾಟಕ ವೀಕ್ಷಕರು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ ಸರ್ ಐವತ್ತು ಡಿಗ್ರಿ ಸೆಲ್ಸಿಯಸ್ ಟೆಂಪ್ರೇಚರ್ ಇದ್ರು ವಿತಿನ್ ವಿತಿನ್ ತ್ರೀ ಟು ಫೈವ್ ಮಿನಿಟ್ಸಲ್ಲಿ ಮೂರಿಂದ ಐದು ನಿಮಿಷದಲ್ಲಿ ಇಪ್ಪತ್ತು ಡಿಗ್ರಿ ಸೆಲ್ಸಿಯಸ್ ಚಳಿ ಚಳಿ ಆಗಬೇಕು, ಆ ಫೀಲಿಂಗ್ ಕೊಡುತ್ತೆ ವೀಕ್ಷಕರೇ. ಸೊ ಫೈನಲ್ ಆಗಿ ಇದ್ರ ಪ್ರೆಷರು ಇದು ಹೇಗಿರುತ್ತೆ ಅಂತ ಬಿಟ್ಟು ಸಿಂಪಲ್ ಆಗಿ ಒಂದ್ಸತಿ ತೋರಿಸ್ತೀನಿ ನೋಡಿ ವೀಕ್ಷಕರೇ, ಹೇಗೆ ಬರುತ್ತೆ ಏನು ಅಂತ ಬಿಟ್ಟು ನಾನು ನಿಮ್ಗೆ ಸಿಂಪಲ್ ಆಗಿ ಹೇಳ್ತೆ ಹೇಳೋ ಮುಂಚೆ ನೋಡಿ ಸರ್. ಸರ್ ಟೆಂಪ್ರೇಚರ್ ಒಂದು ಸೂಪರ್ ಇದೆ ಸರ್, ಗಾಳಿ ಅಂತೂ ಸೂಪರ್ ಆಗಿ ಬರುತ್ತೆ ಸರ್. ಆಲ್ಮೋಸ್ಟ್ ಗಾಳಿನೇ ನಿಮಗೆ ಒನ್ ಆಫ್ the best ಇರುತ್ತೆ ಸರ್. ಆರಬೇಕು ಆ ಥರ ಬಂದ್ಬಿಟ್ಟು ನಿಮಗೆ ಆಲ್ಮೋಸ್ಟ್ ಎಲ್ಲದರಲ್ಲೂ ನಿಮ್ಗೆ ಯೂಸ್ ಆಗುತ್ತೆ ಸರ್. ಸರ್ ಟೆಂಪ್ರೇಚರ್ ಫೀಲಿಂಗ್ ಅಂತೂ ಒನ್ ಆಫ್ the best ಇರುತ್ತೆ ಸರ್. ಫೈನಲ್ ಆಗಿ ನಾನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ ಸರ್ ಈ ಮಾಡಲಲ್ಲಿ ಬಂದ್ಬಿಟ್ಟು ಆಲ್ಮೋಸ್ಟ್ ನಿಮಗೆ ಆ ಮೂರು ಮಾಡಲು ಸೆವೆಂಟಿ ಲೀಟರ್ಸು, ಏಯ್ಟಿ ಲೀಟರ್ಸ್ ಮತ್ತು ಹಂಡ್ರೆಡ್ ಲೀಟರ್ಸ್ ಸಿಗುತ್ತೆ. ಮತ್ತು ಇನ್ನೂ ಒಂದು ಫೈಬರಲ್ಲಿ ಬಂದ್ಬಿಟ್ಟು ನಿಮಗೆ almost hundred hundred and twenty litres sir. Price reveal ಮಾಡಿ ಹೇಳ್ತೀನಿ ಈಸಿಯಾಗಿ ಸರ್. ಇದರಲ್ಲಿ ಔರಾ ಅಂತ ಇದೆ ಸರ್. ಇದು ಔರಾ ಬಂದ್ಬಿಟ್ಟು ಆಲ್ಮೋಸ್ಟ್ ನಿಮಗೆ seventy litres, eighty litres and ninety litres ಸಿಗುತ್ತೆ sir. Aura seventy litres starting price ಬಂದ್ಬಿಟ್ಟು ಕೇವಲ ವೀಕ್ಷಕರೇ ಆಲ್ಮೋಸ್ಟ್ ಇಪ್ಪತ್ತೈದು ಸಾವಿರ ಎಮ್ ಆರ್ ಪಿ ಇದೆ. ಅದರಲ್ಲೂ ಅಷ್ಟೇ up to sixty percent off ಸಿಗುತ್ತೆ. ಆದರೆ ನಮ್ಮ ವೀಕ್ಷಕರು ಕೇವಲ ಏಳು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. One of the best honeycomb ಜೊತೆ ಆಲ್ಮೋಸ್ಟ್ ಫೋರ್ಟೀನ್ ಇಂಚ್ ಬ್ಲೇಡ್ ಜೊತೆ ಆಲ್ಮೋಸ್ಟ್ ಒನ್ ಟೆನ್ ಸರ್. ಇದೆಲ್ಲ ಬಂದ್ಬಿಟ್ಟು ಯು ಪಿ ಎಸ್ ಫ್ರೆಂಡ್ ಇರುತ್ತೆ ನಂದು. ಯು ಪಿ ಎಸ್ ಅಲ್ಲಿ ನೀವು ಯೂಸ್ ಮಾಡ್ಬೋದು ವೀಕ್ಷಕರೇ. ಮತ್ತೆ ಎಂಬತ್ತು ಲೀಟರ್ದು ಮಾರ್ಕೆಟ್ ಅಲ್ಲಿ ಬಂದ್ಬಿಟ್ಟು ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ. ಬಟ್ ನಮ್ದು ಅಷ್ಟೇ almost sixty five percent off ಆಗುತ್ತೆ. ನಿಮಗೆ ಕೇವಲ ಎಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಎಂಬತ್ತು ಲೀಟ್ರು ಅವರ ಮಾಡಲ್ ಸಿಗುತ್ತೆ ವೀಕ್ಷಕರೇ. ನೂರು ಲೀಟರ್ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ. ಆಲ್ಮೋಸ್ಟ್ ಮೂವತ್ತ್ ನಾಲ್ಕು ಸಾವಿರದ ನಾನೂರ ತೊಂಬತ್ತೊಂಬತ್ತು ರೂಪಾಯಿ ಪ್ರೈಸಿಂಗ್ ಇದೆ. Almost up to seventy percent discount ಸಿಗುತ್ತೆ. ಕೇವಲ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ ನೂರು ಲೀಟರ್ ಔರಾ ಸಿಗುತ್ತೆ ಸರ್. ಅದೇ ನೂರು ಲೀಟರ್ದು ಗ್ಲೋರಿ ಸೀರೀಸ್ ಬಂದ್ಬಿಟ್ಟು ನಿಮಗೆ ಕೇವಲ ಏಳು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಸಿಗುತ್ತೆ. ಮತ್ತು ಅದರಲ್ಲಿ ನೂರ ಇಪ್ಪತ್ತು ಲೀಟರ್ದು ಗ್ಲೋರಿ ಸೀರೀಸಲ್ಲಿ ನೂರ ಇಪ್ಪತ್ತು ಲೀಟರ್ದು ಕೇವಲ ಎಂಟು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಸಿಗುತ್ತೆ ಸರ್. ಮಾರ್ಕೆಟಲ್ಲಿ ಕನ್ಫ್ಯೂಸ್ ಆಗುತ್ತೆ ನಿಮ್ಗೆ ಏನಂತ ಹೇಳಿದ್ರೆ ಸರ್, ಏಳುವರೆ ಸಾವಿರಕ್ಕೂ ನಿಮಗೆ ನೂರುವರೆ ಲೀಟರ್ ಸಿಗ್ತದೆ, ಹತ್ತು ಸಾವಿರಕ್ಕೂ ನೂರು ಲೀಟರ್ ಸಿಗ್ತದೆ. ಬಟ್ ಕ್ವಾಲಿಟಿ ಮತ್ತು ಫೇಸು ಸರ್ ಫೈವ್ ಎಲ್ಲ ಸರ್ ಇದಕ್ಕೂ ಅದಕ್ಕೆ ತುಂಬ ಡಿಫ್ರೆನ್ಸ್ ಇದೆ ಸರ್. ಸರ್ ಇದು ಇದು ಸೂಪರ್ ಕ್ವಾಲಿಟಿ ಇರುತ್ತೆ ಸರ್. ಸರ್ ಇದಂತೂ ಒನ್ ಆಫ್ the best ಅಂತೀನಿ ಸರ್. ಟವರ್ ಮಾಡಲ್ ಥರ ಇರೋದು, ಇದು ಫ್ಲಾಟ್ ಮಾಡಲ್ ಥರ ಇದೆ ಸರ್. ಅದಕ್ಕೋಸ್ಕರ ಸರ್ ಇದಕ್ಕೆ ಹಾಕೊಂಡಿದೆ ಸರ್. ಒಂದು ಗಜ ಅಂತ ಇದೆ, ಒಂದು ಕಾಂತಾರ ಅಂತ ಇದೆ, ಅದ್ರ ಬಗ್ಗೆ ಇಂಟ್ರೊಡಕ್ಷನ್ ಮಾಡ್ತೇನೆ. ಅದ್ರ ಮುಂಚೆ ಸ್ಟೇ ಟ್ಯೂನ್ ಆಗಿರಿ, ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಬೇಗ ಬೇಗ. ಸೇಮ್ ಇದು ಹನಿ ಕುಂಬ್ ಇರುತ್ತೆ, ಇದರಲ್ಲೂ one of the best honeycomb. Almost ನಿಮಗೆ ಟೂ ಸೆಂಟಿಮೀಟರ್ ಥಿಕ್ನೆಸ್ ಹನಿ ಕುಂಬ್ ಸಿಗುತ್ತೆ.
ಸೊ ಒನ್ ಆಫ್ ಸರ್ ಇದು ಆಲ್ಮೋಸ್ಟ್ ಕಮರ್ಷಿಯಲ್ ಯೂಸರ್ಸ್ ಎರಡು ಸಾವಿರದ ಐನೂರು ಸ್ಕ್ವೇರ್ ಫೀಟ್ ಇಂದ ಮೂರು ಸಾವಿರ ಸ್ಕ್ವೇರ್ ಫೀಟ್ ವರೆಗೂ ನಿಮಗೆ ಕಮರ್ಷಿಯಲ್ ಕಾಂತಾರ ಮಾಡ್ಲಿಕ್ಕೆ ಕಾಣಿಸ್ತಿದೆ ನಿಮಗೆ. ಒನ್ ಆಫ್ the best ಅಂತ ಹೇಳ್ತೀನಿ. ಇದು ಕವರ್ ಮಾಡುತ್ತೆ ವೀಕ್ಷಕರೇ. ವೀಕ್ಷಕರೇ, ಇದರಲ್ಲೂ ನನಗೆ ಆಲ್ಮೋಸ್ಟ್ ಕಾಣಿಸ್ತಿದೆ ಒಂದು ಚಿಕ್ಕ ಗಜ ಇದೆ. Almost ninety five litres above hundred litre capacity ಸಿಗುತ್ತೆ. ಹಂಡ್ರೆಡ್ ಲೀಟರ್ಸ್ ಗಜ ಒಂದು, ಇನ್ನ ಒಂದು ಆಲ್ಮೋಸ್ಟ್ ನೂರ ಐವತ್ತು ಲೀಟರ್ ಗಜ ಒಂದು. ಸರ್ ಇದು ಇದು one of the best star rated ಇರುತ್ತೆ. ಇದರಲ್ಲಿ ನಿಮಗೆ ಆಲ್ಮೋಸ್ಟ್ ಫೈವ್ ಸ್ಟಾರ್ ನೀವು ನೋಡಿದಿರ, ನಾನು ಫಸ್ಟೇ ತೋರಿಸಿದ್ದೀನಿ, ಫೈವ್ ಸ್ಟಾರ್ ರೇಟೆಡ್ ಇರುತ್ತೆ. ಸೊ ಫೈನಲ್ ಆಗಿ ಸರ್ ಕಾಂತಾರ ಮೋಟರ್ ಅಂದ್ರೆ ಒಂದು ಸ್ಟೋಮ್ ವಿಂಡ್ ಅಂತ ಹೇಳ್ತೀನಿ. ಇದಕ್ಕೆ ಸ್ಟೋಮ್ ವಿಂಡ್ ಅಂತ ಹೇಳಿದ್ರೆ ನೂರ ಎಂಬತ್ತು ಲೀಟರ್ದು. ವೀಕ್ಷಕರೇ, ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇರಲ್ಲ. One of the best price, ಕೈಗೆಟ್ಟುವ ದರದಲ್ಲಿ ಸಿಗ್ತಾ ಇದೆ ನಿಮಗೆ. ಬೇಗ ಬೇಗ ತಡ ಮಾಡಬೇಡಿ, ತಗೊಳ್ಳಿ ಅಂತ ಹೇಳ್ತೀನಿ ವೀಕ್ಷಕರೇ. ಇದರಲ್ಲಿ ಅಷ್ಟೇ ಆಲ್ಮೋಸ್ಟ್ ಸಿಕ್ಸ್ಟೀನ್ ಸೆಂಟಿಮೀಟರ್ ಬ್ಲೇಡ್ ಇರುತ್ತೆ. ಇದು ಅಷ್ಟೇ ಆಲ್ಮೋಸ್ಟ್ ನಿಮಗೆ temperature with in crowded temperature ಇದ್ರೆ ಹ್ಯೂಮಿಡಿಟಿ ಆಲ್ಮೋಸ್ಟ್ ಸೆವೆಂಟಿ ಏಯ್ಟ್ ಇಂದ temperature almost fifty degree Celsius within five minutes ಅಲ್ಲಿ ನಿಮಗೆ ಟ್ವೆಂಟಿ ಡಿಗ್ರಿ ಸೆಲ್ಸಿಯಸ್ನ ನಿಮಗೆ ಟೆಂಪರೇಚರ್ನ ಫೀಲ್ ಮಾಡ್ಕೊಡುತ್ತೆ ವೀಕ್ಷಕರೇ. ಹೌದು ವೀಕ್ಷಕರೇ, ಇದು ಅಷ್ಟೇ one of the best air blow ಇರುತ್ತೆ. ಏರ್ ಬ್ಲೋ ಹೇಗಿರುತ್ತೆ ಅಂತ ಹೇಳಿದ್ರೆ ಸಿಂಪಲ್ ಆಗಿ ನಾವಿಲ್ಲಿ ನಿಮಗೆ ಟ್ಯಾಗಿಂಗ್ ಮಾಡಿದ್ವಿ, ಅದ್ರದ್ದು ಒಂದು ಸ್ಪೀಡ್ ನೋಡಿ ಹೇಗಿರುತ್ತೆ ಅಂತ ಬಿಟ್ಟು ಸಿಂಪಲ್ ಆಗಿ ಆನ್ ಮಾಡ್ತೀನಿ ನೋಡಿ ವೀಕ್ಷಕರೇ. One of the best air blow ಇರುತ್ತೆ ಸರ್. ಅಬ್ರ ಅಬ್ರ ಗಾಳಿ ಅಬ್ರ ನೋಡಿ ಸರ್, ಒಂದು ಸ್ಪೀಡ್ ನೋಡಿ ಸರ್ ಹೇಗಿರುತ್ತೆ ಅಂತ ಹೇಳಿ. ಆಲ್ಮೋಸ್ಟ್ ನಿಮಗೆ ಸ್ಪೀಡು, ಇದು ಸ್ಪೀಡ್ ಹೇಗಿರುತ್ತೆ ಅಂತ ಹೇಳಿದ್ರೆ ಒನ್ ಆಫ್ the best ಇರುತ್ತೆ. ಸ್ಪೀಡ್ ಪ್ರೆಷರು ಅಷ್ಟೇ ನಿಮಗೆ almost one of the best ಕೊಡುತ್ತೆ ವೀಕ್ಷಕರೇ. ಸೊ ಫೈನಲ್ ಆಗಿ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ, ನಾಯ್ಸ್ ಸೌಂಡ್ ಇಲ್ಲ. ನಿಮ್ಮ ಮದ್ವೆ ಚೌಟ್ರಿ ಆಗಿರ್ಲಿ, ನಿಮ್ದು ಆಲ್ಮೋಸ್ಟ್ ಮನೆ ಆಗಿರ್ಲಿ, ಆಲ್ಮೋಸ್ಟ್ ಒಂದು ಫ್ಯಾಕ್ಟ್ರಿ ಆಗಿರ್ಲಿ, ಒಂದು ಇಂಡಸ್ಟ್ರಿ ಯೂಸ್ ಆಗಿರ್ಲಿ, ಸೊ ಅದಕ್ಕೆ one of the best air cooler ಅಂತ ಹೇಳ್ತೀನಿ ನಾನು. ಅದಕ್ಕೆ ಕೆಳಗಡೆ ಹೋಗ್ತಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಆ ಗಜ ಮತ್ತೆ ಒಂದು ಕಾಂತಾರ ಮಾಡೆಲ್ನ sir almost ninety five litres, hundred and fifty litres up to one eighty litres ಆಗಿದೆ. ಇದರಲ್ಲೂ ಮಾಡಲ್ ವೆರೈಟೀಸ್ ಆಗಿದೆ. ಅದಕ್ಕೆ ಕೆಳಗಡೆ ಹೋಗ್ತಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಬಿಟ್ಟು ಇವಾಗ ಪ್ರೆಸೆಂಟ್ ಹೇಗೆ ಶಿಪ್ಪಿಂಗ್ ಮಾಡೋದ್ರ ಬಗ್ಗೆ ಎಂಟೈರ್ ಮಾಹಿತಿ ಕೊಡ್ತೀವಿ, ಬನ್ನಿ ವೀಕ್ಷಕರೇ.
ಸರ್, ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರಿ. ಒಳ್ಳೆ ಒಂದು ಬೆಸ್ಟ್ ಅಫೋರ್ಡಬಲ್ ಪ್ರೈಸಲ್ಲಿ ಸಿಗ್ತಾ ಇದೆ. ಸೊ ಯಾವ ರೀತಿ ಪರ್ಚೇಸ್ ಮಾಡೋದು ಮತ್ತು ಕೊರಿಯರ್ ಫೆಸಿಲಿಟಿ ಎಲ್ಲ ಹೇಗೆ ಸರ್?
ಸರ್ ವೀಕ್ಷಕರೇ, ನಾನು ಏನು ಹೇಳ್ತಿದ್ದೆ, ಆಲ್ಮೋಸ್ಟ್ ನಮ್ಮ ಹತ್ರ ಮಾರ್ಬಲ್ ಸೀರೀಸ್, ಔರಾ, ಗ್ಲೋರಿ ಮತ್ತೆ ಒಂದು ಕಾಂತಾರ ಮತ್ತೆ ಒಂದು ಗಜಾ ಮಾಡಲ್ ಇದೆ. ಟೋಟಲ್ ಆರಿಂದ ಏಳು ಮಾಡಲ್ ಇದೆ. ಟೋಟಲ್ ಇಪ್ಪತ್ತಿಂದ ಇಪ್ಪತ್ತೈದು ಬಂದ್ಬಿಟ್ಟು ಎಸ್ ಕೆ ಯೂಸ್ ಇದೆ ವೀಕ್ಷಕರೇ. ಸೊ ಫೈನಲ್ ಆಗಿ ಯಾವ್ದು ಬೇಕಾದ್ರೂ ನೀವು ಪರ್ಚೇಸ್ ಮಾಡ್ಬೋದು ಸರ್. ಸಿಂಪಲ್ ಆಗಿ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ನೀವು ಯಾವ್ದಾದ್ರು ಪರ್ಚೇಸ್ ಮಾಡಿ ನಮ್ಮಿಂದ ಆಫರ್ ಸಿಗುತ್ತೆ. ಆಲ್ಮೋಸ್ಟ್ ಸ್ಕ್ರೀನ್ ಶಾಟ್ ತೆಗೆದು ತೋರ್ಸೋದು ಮರಿಬೇಡಿ ವೀಕ್ಷಕರೇ. ಸೊ ಫೈನಲ್ ಆಗಿ ಏಮ್ಸ್ಕೋರ್ ಕಾರ್ಪೊರೇಷನ್, ಇದು Tumakuru ಹೆಡ್ ಆಫೀಸ್, ಇದು ring road, Ashwini college, Kempegowda Nagar near by ಬಂದ್ಬಿಟ್ಟು ಒಂದು ಕೃಷ್ಣ ಲಾಡ್ಜ್ ಪಕ್ಕನೇ ಇದೆ ವಿಷಯ. ಸೊ ಇದು Tumakuru ಹೆಡ್ ಆಫೀಸು. ಅದು ಬಿಟ್ಟು ಬ್ಯಾಂಗ್ಳೂರಲ್ಲಿ ಇದೆ ಸರ್ ನಮ್ದು. ಬ್ಯಾಂಗ್ಳೂರಲ್ಲಿ ಬಂದ್ಬಿಟ್ಟು ನಮ್ದು ರಾಜಾಜಿನಗರ್ ಇದೆ, ಫಿಫ್ತ್ ಬ್ಲಾಕು. ಮತ್ತೆ ಬಂದ್ಬಿಟ್ಟು ಜ ಪೀಣಾ ಸೆಕೆಂಡ್ ಸ್ಟೇಜಲ್ಲಿ ಇದೆ, ದೊಡ್ಡ ಇಂಡಸ್ಟ್ರಿಯಲ್ ಎಸ್ಟೇಟು, ಹೆನ್ನೂರು ಬಂಡೆ, ಬಾಗಲಕೋಟೆ, ಬಾಗಲ ಬಾಗ್ಲೂರು ಮೇನ್ ಗೇಟ್ ಹತ್ರ ಇದೆ. ಪ್ಲಸ್ಸು ಯೂನಿಟಿ ಬಿಲ್ಡಿಂಗ್ ಹತ್ರ ಇದೆ, ಟೌನ್ ಹಾಲ್ ಸರ್ಕಲ್, ಫಸ್ಟ್ ಜಯನಗರ್ ಮತ್ತೆ ಆಲ್ಮೋಸ್ಟ್ ರಾಜಾಜಿನಗರ್ವರೆಗೂ ಇದೆ. ಸೊ ಫೈನಲ್ ಬ್ಯಾಂಗ್ಳೂರ್ ಔಟ್ಲೆಟ್ ಆಯಿತು. ಅದು ಬಿಟ್ಟು ಆಲ್ ಓವರ್ Karnataka ಔಟ್ಲೆಟ್ಸ್ ಇದೆ ನಮ್ಮದು. ಮೈಸೂರು ಇದೆ, ದಾವಣಗೆರೆ ಇದೆ, ಚಿಕ್ಕಮಗಳೂರು ಇದೆ, ಮತ್ತು ದೊಡ್ಡಬಳ್ಳಾಪುರ ಇದೆ, ಹಿರಿಯೂರು ಇದೆ, ಹಾಸನ್ ಇದೆ. ಸೊ ಇನ್ನೂ ತುಂಬ ಡೀಟೇಲ್ಸ್ ಸಿಗುತ್ತೆ. ಕೆಳಗಡೆ ಹೋಗ್ತಿರೋ ನಂಬರ್ನ ನೀವು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ಬಿಟ್ಟು. ಸರ್, ಫೈನಲ್ ಆಗಿ ಕೊರಿಯರ್ ಫೆಸಿಲಿಟೀಸ್ ನಮ್ಮದು ಆಲ್ಮೋಸ್ಟ್ ಶಿಪ್ ಬ್ರೋಕೆಟ್ ಇದೆ, we are L ಇದೆ, ನಮ್ಮ ಕಾರ್ಗೋ, ಶಿಪ್ ಬ್ರೋಕೆಟ್, ಪ್ರೊಫೆಷನಲ್ ಎಲ್ಲರೂ ನಿಮಗೆ ಟೈಪ್ ಮಾಡ್ಕೊಡ್ತಾರೆ.
ಓಕೆ
ಸೊ ಫೈನಲ್ ಆಗಿ ಆಲ್ಮೋಸ್ಟ್ ಒಂದು ನಾಲ್ಕೈದು ವರ್ಷದಿಂದ ನಾನು ಸರ್ ಬಂದ್ಬಿಟ್ಟು ವೀಡಿಯೋಸ್ ಮಾಡ್ತಾ ಇದ್ದೀವಿ. So hundred percent guaranteed company sir. ವೀಕ್ಷಕರು ಹೇಳ್ಬೋದು, ಆರಾಮಾಗಿ ಪೇಮೆಂಟ್ ನೀವು ಮಾಡ್ಬೋದು.
ಓಕೆ
ಅಥವಾ ಸಿ ಒ ಡಿ ಆಪ್ಷನ್ ಮಾಡಿದರೆ ನೀವು ಸಿ ಒ ಡಿಗೆ ಚಾರ್ಜಸ್ ಬೀಳುತ್ತೆ, ಬಟ್ ಡೈರೆಕ್ಟ್ ಪೇಮೆಂಟ್ ಮಾಡಿದರೆ ಚಾರ್ಜಸ್ ಇರಲ್ಲ, ಅದಕ್ಕೆ ಪೇಮೆಂಟ್ ಮಾಡ್ಬೋದು ಅಂತ ಹೇಳಿ ಹೇಳ್ತೀರಾ ಸರ್ ನಿಮ್ಮ ವೀಕ್ಷಕರೇ?
ಖಂಡಿತ ಸರ್. ಸೊ ಈಗ C O D charges extra five hundred rupees ಆಗುತ್ತೆ. ಅದ್ರ ಬದಲಾಗಿ ನೇರವಾಗಿ ಬಂದು ವಿಸಿಟ್ ಮಾಡಿ ನೀವು ಪರ್ಚೇಸ್ ಮಾಡ್ಬೋದು. ಇಲ್ಲ ತುಂಬ ದೂರ ಆಗುತ್ತೆ ಅಂದರೆ ನಿಮ್ಮ ನಿಯರ್ ಬೈ ಫ್ರಾಂಚೈಸಿಗಳಿಗೆ ಸಹಿತ ವಿಸಿಟ್ ಮಾಡ್ಬೋದು. ಇಲ್ಲ ಅಂದರೆ ಹೆಡ್ ಆಫೀಸಿಂದ ಪರ್ಚೇಸ್ ಮಾಡಿದ್ರೆ ಅಂದರೆ ನಿಮಗೆ ಒಳ್ಳೆ ಆಫರ್ ಸಹಿತ ಸಿಗುತ್ತೆ. ಪೇಮೆಂಟ್ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಆಮೇಲೆ ರಿಜಿಸ್ಟರ್ ಕಂಪ್ನಿ ಇರೋದ್ರಿಂದ ಆರಾಮಾಗಿ ಪೇಮೆಂಟ್ ಮಾಡ್ಬೋದು. ಸೊ ಸರ್, ಏನಾದ್ರು ಎಕ್ಸ್ಟ್ರಾ ಆಫರ್ ಸಿಗ್ತಾ ಇದೆಯಾ?
ಸರ್ ಹಂಡ್ರೆಡ್ ಪರ್ಸೆಂಟ್ ಸರ್. ಆ ಈ ಕೂಲರಲ್ಲಿ ಸ್ಕ್ರೀನ್ ಶಾಟ್ ತೋರಿಸಿ, ಆಲ್ಮೋಸ್ಟ್ ಫ್ಲಾಟ್ ಇದೆ, up to seventy percent discount ಸಿಗುತ್ತೆ, ಮತ್ತೆ ಅಪ್ ಟು ನಿಮಗೆ ಫ್ಲಾಟ್ ಫೈವ್ ಹಂಡ್ರೆಡ್ ಆಫ್ ಸಿಗುತ್ತೆ. ಸೊ ಟೋಟಲ್ ಆಗಿ ಎಂಟೈರ್ ಇದೆ. ಹೆಚ್ಚಿನ ಮಾಹಿತಿ ಬೇಕಂದ್ರೆ ನಮ್ಮ Needs Of Public ಚಾನಲ್ ನಮ್ಮ ಲಿಂಗರಾಜ್ ಸರ್ ಬಂದ್ಬಿಟ್ಟು ಸೋಷಿಯಲ್ ಸರ್ವಿಸ್ ಮಾಡ್ತಿದ್ದಾರೆ. ಬಟ್ ಹೆಚ್ಚಿನ ಪ್ರಾಡಕ್ಟ್ ಇಂಡೆಪ್ತ್ ಬೇಕು ಅಂದ್ರೆ ನಮ್ಮದೇ ಓನ್ ಚಾನಲ್ಸ್ ಇದೆ, ಏಮ್ ಸ್ಕೋರ್ ಕಾರ್ಪೊರೇಷನ್ ಯೂಟ್ಯೂಬ್ ಇದೆ, ಇನ್ಸ್ಟಾ ಇದೆ, ಟ್ವಿಟರ್ ಇದೆ, ಮತ್ತೆ ಫೇಸ್ಬುಕ್ಕು ಇದೆ ವೀಕ್ಷಕರೇ. ಸೊ ಇನ್ನು ನಿಮಗೆ ನಮ್ಮ ಪ್ರಾಡಕ್ಟ್ ಬಗ್ಗೆ ಡೀಟೇಲ್ಸ್ ತೊಗೊಬೇಕು ಮತ್ತೆ ಅಲ್ಲೇ ಹೋಗ್ಬಿಟ್ಟು ಒಂದು ಆರ್ಡರ್ ಪ್ಲೇಸ್ ಮಾಡಬೇಕಾದ್ರೆ W W dot aim score corporation dot com ಅಂತ ನಮ್ಮದು ವೆಬ್ಸೈಟ್ ಇದೆ, ಆ್ಯಪ್ ಮೋಲ್ಡೆಡ್ ಇದೆ, ಅಲ್ಲೂ ಬಂದ್ಬಿಟ್ಟು ನೀವು ಆರ್ಡರ್ನ ಪ್ಲೇಸ್ ಮಾಡೋದು ವೀಕ್ಷಕರೇ. ಸೊ ಫೈನಲ್ ಆಗಿ ಇ ಎಮ್ ಐ ಆಪ್ಷನ್ಸ್ ಇದೆ, ಮತ್ತೆ ಸಿ ಒ ಡಿ ಆಪ್ಷನ್ಸ್ ಇದೆ. ಕೂಲರ್ಗೆ ಈ ಸತಿ ಒನ್ ಆಫ್ the best ನಮ್ಮ ಹತ್ರ ಹೋಮ್ ಅಪ್ಲಯನ್ಸಲ್ಲಿ ನೀವು ನೋಡಿರ್ಬೋದು ಹಿಂದೆ washing machine, grinders, mixer grinder, T V, geysers ಎಲ್ಲ ಇದೆ. ಪವರ್ ಟೂಲ್ ಆಗಿ ಬಂದಾಗ next last next pressure washer video ಇದೆ ನಮ್ಮದು. ವಿಜಯ ಪ್ರೆಷರ್ ವಾಷರ್ ವಿಡಿಯೋ ನಾವು ಮಿಸ್ ಮಾಡ್ದಾಗ ನೋಡಿ ಅಂತ ಹೇಳ್ತೀನಿ. One of the best combo offer ಜೊತೆ ಇದೆ, ಅದರಲ್ಲೂ ಡಿಸ್ಕೌಂಟ್ ತುಂಬ ಇದೆ, ಪವರ್ ಟೂಲ್ಸ್ ಇದೆ. ಸೊ ಫೈನಲ್ ಆಗಿ ಮಾತಾಡೋಕೆ ಕುಕ್ಕಿಮೀಟ್ರೆ ಜಾಸ್ತಿ ಮಾತಾಡ್ತಾ ಇರ್ತೀವಿ, ಸೊ ವಿಡಿಯೋ ಲೆಂತ್ ಆಗೋದು ಬೇಡ.
ಓಕೆ,
ಸೊ ಫೈನಲ್ ಆಗಿ ಈ ಸಮ್ಮರ್ ಎಲ್ಲರಿಗೂ ಒಂದು ಚಿಲ್ಲಾಗಿರಿ ಅಂತ ಹೇಳ್ಬಿಟ್ಟು ಆ ಬೀಟ್ ಮಾಡಿ ಈ ಸತಿ ಹೀಟ್ನ ಅಂತ ಹೇಳ್ಬಿಟ್ಟು ಏಮ್ ಸ್ಕೋರ್ ಕಾರ್ಪೊರೇಷನ್ ಕಡೆಯಿಂದ one of the best complimentary ಜೊತೆ ಪ್ಲಸ್ ಅಪ್ ಟು ಡಿಸ್ಕೌಂಟ್ ಜೊತೆ ಸಿಗ್ತಾ ಇದೆ. ಬೇಗ ಬೇಗ ಈ ಕೆಳಗಡೆ ಹೋಗ್ತಾರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ಇದೇ ವಿಡಿಯೋ ಒಂದು ತುಂಬಾ ಜನ ಶೇರ್ ಮಾಡಿ, ಅವ್ರಿಗೂ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಇಲ್ಲೇ ಮುಗಿಸೋಣ ಸರ್.
ಖಂಡಿತ ಸರ್. ಸೊ ನೀವೇನಾದರೂ ಒಂದು ನಿಮ್ಮ ಮನೆಗೆ ಒಂದು ಒಳ್ಳೆ ಕ್ವಾಲಿಟಿ, ಒಂದು ಬೆಸ್ಟ್ ಅಫೋರ್ಡಬಲ್ ಪ್ರೈಸಲ್ಲಿ ಕೂಲರ್ಸ್ ನೋಡ್ತಾ ಇದ್ದೀರಾ ಅಂತಂದರೆ ಮಿಸ್ ಮಾಡದೆ ಆರ್ಡರ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ, ತುಂಬ ಅನುಕೂಲ ಆಗುತ್ತೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. Thank you for watching. Take care.